ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಮುಖಂಡರು, ನಗರದ ಖ್ಯಾತ ವೈದ್ಯರು, ಪ್ರಿಸ್ಟಿನ್ ಆಸ್ಪತ್ರೆಯ ಹಾಗೂ ಎಚ್ಎಂ ಪ್ರಸನ್ನ ಫೌಂಡೇಶನ್ ಮಾಲೀಕರಾದ ಶ್ರೀ ಡಾಕ್ಟರ್ ಎಚ್ಎಂ ಪ್ರಸನ್ನ ಅವರ ಹುಟ್ಟುಹಬ್ಬವನ್ನು ನಗರದ ಖಾಸಗಿ ಹೋಟೆಲ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಹುಟ್ಟುಹಬ್ಬದ ಸಮಾರಂಭಕ್ಕೆ ಸ್ಥಳೀಯ ಜನಪ್ರಿಯ ಶಾಸಕರು ಹಾಗೂ ಮಾಜಿ ಸಚಿವರಾದ ಕೆ ಗೋಪಾಲಯ್ಯ ಅವರು ಆಗಮಿಸಿ ಶ್ರೀಯುತ ಪ್ರಸನ್ನ ಅವರಿಗೆ ಶಾಲು ಹೊದಿಸಿ, ಹಾರ ಹಾಕಿ, ಸಿಹಿ ತಿನ್ನಿಸಿ ಹುಟ್ಟುಹಬ್ಬದ ಶುಭಾಶಯ ಕೋರಿದರು. ನಂತರ ಮಾತನಾಡಿದ ಶಾಸಕ ಕೆ ಗೋಪಾಲಯ್ಯ ಅವರು, ಶ್ರೀಯುತ ಡಾಕ್ಟರ್ ಎಚ್ಎಂ ಪ್ರಸನ್ನ ಅವರು ವೈದ್ಯಕೀಯ ಲೋಕದಲ್ಲಿ ಉನ್ನತ ಸ್ಥಾನ ಹೊಂದಿರುವ ವ್ಯಕ್ತಿಯಾಗಿದ್ದು, ನಗರದ ಖ್ಯಾತ ವೈದ್ಯರಲ್ಲಿ ಪ್ರಸನ್ನ ಕೂಡ ಒಬ್ಬರು. ಜೊತೆಗೆ ಸಾಮಾಜಿಕ ಸೇವೆಗಳನ್ನು ಮಾಡಿಕೊಂಡು ಬರುತ್ತಿದ್ದಾರೆ. ಇದರ ಜೊತೆಗೆ ರಾಜಕೀಯ ಜೀವನದಲ್ಲೂ ಕೂಡ ಅವರು ಬಿಜೆಪಿಯ ಸಕ್ರಿಯ ಮುಖಂಡರಾಗಿ ಹಲವಾರು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲೂ ಅವರಿಗೆ ಉನ್ನತ ಸ್ಥಾನಮಾನಗಳು ಸಿಗಲಿ ಎಂದು ಶುಭ ಹಾರೈಸಿದರು. ನಂತರ ಬೆಂಗಳೂರು ಉತ್ತರ ಜಿಲ್ಲಾ ಬಿಜೆಪಿ ನೂತನ ಅಧ್ಯಕ್ಷರಾದ ಎಸ್ ಹರೀಶ್, ಮಹಾಲಕ್ಷ್ಮಿ ಲೇಔಟ್ ಬಿಜೆಪಿ ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ, ಸ್ಥಳೀಯ ಬಿಜೆಪಿ ಮುಖಂಡರುಗಳಾದ ಡಾಕ್ಟರ್ ನಾಗೇಂದ್ರ, ವೆಂಕಟೇಶ್ ಮೂರ್ತಿ, ಶಿವಾನಂದ ಮೂರ್ತಿ, ಹೇಮಂತ್ ಕುಮಾರ್, ಅವಿನ್ ಆರಾಧ್ಯ, ನಿಸರ್ಗ ಜಗದೀಶ್, ಜೆಡಿಎಸ್ ಪಕ್ಷದ ಸುರೇಶ್ ಗೌಡ ಸೇರಿದಂತೆ ಎಲ್ಲ ಪಕ್ಷಗಳ ಮುಖಂಡರು ಪಕ್ಷಾತೀತವಾಗಿ ಬಂದು ಡಾಕ್ಟರ್ ಎಚ್ಎಂ ಪ್ರಸನ್ನ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದರು. ಇದೇ ಸಂದರ್ಭದಲ್ಲಿ ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಪ್ರಸನ್ನ ಅವರು, ನಾನು ಕಳೆದ ಹಲವಾರು ವರ್ಷಗಳಿಂದ ವೈದ್ಯಕೀಯ ವೃತ್ತಿಯಲ್ಲಿ ಜನಸೇವೆಯನ್ನ ಜನಾರ್ದನ ಸೇವೆ ಎಂದು ಮಾಡಿಕೊಂಡು ಬರುತ್ತಿದ್ದೇನೆ. ಹಾಗೆಯೇ ರಾಜಕೀಯ ಜೀವನದಲ್ಲೂ ಕೂಡ ಉನ್ನತ ಸ್ಥಾನಮಾನಗಳು ಸಿಕ್ಕಲಿ, ಇನ್ನಷ್ಟು ಸೇವೆಗಳನ್ನು ಜನರಿಗೆ ಪರಿಣಾಮಕಾರಿಯಾಗಿ ತಲುಪಿಸಲು ಸಾಧ್ಯವಾಗುತ್ತದೆ. ಇವತ್ತು ನನಗೆ ಬಂದು ಹಾರೈಸಿದ ಪಕ್ಷದ ಎಲ್ಲಾ ಮುಖಂಡರು, ಹಿತೈಷಿಗಳು, ನನ್ನ ವೈದ್ಯಕೀಯ ವೃತ್ತಿಯ ಎಲ್ಲಾ ಸ್ನೇಹಿತರು, ಸಹಪಾಠಿಗಳಿಗೆ, ಆಸ್ಪತ್ರೆ ಸಿಬ್ಬಂದಿಗಳಿಗೆ ನಾನು ಕೃತಜ್ಞತೆ ಹೇಳುತ್ತೇನೆ ಎಂದು ತಿಳಿಸಿದರು.
ಸೋದರನು ಹೌದು, ಪ್ರಿಸ್ಟಿನ್ ಹಾಸ್ಪಿಟ್ಲು ಮಾಲೀಕರು ಹೌದು, ಈಗ ನಮ್ಮ ಕರ್ನಾಟಕ ರಾಜ್ಯದ ಪ್ರೈವೇಟ್ ಹಾಸ್ಪಿಟ್ಲ್ಗಳ ಅಸೋಸಿಯೇಷನ್ ಪ್ರೆಸಿಡೆಂಟ್ ಕೂಡ ಅವರು. ಅದೇ ರೀತಿ ಒಬ್ಬರು ಸಮಾಜ ಸೇವಕರು, ಬಿಜೆಪಿಯ ಮುಖಂಡರು. ಅವರ ಒಂದು ಹುಟ್ಟಹಬ್ಬ ಇವತ್ತು ಭಾಳ ಸರಳತೆಯಿಂದ ನಡೀತಾ ಇದೆ. ನಿಜ ಹೇಳಬೇಕು ಅಂದರೆ ಡಾಕ್ಟ್ರಲ್ಲಿ ಒಂದಿಷ್ಟು ವಿಶೇಷವಾದಂಥ ಗುಣ ಇದೆ. ಈಗಷ್ಟೇ ನಮ್ಮ ನೆಚ್ಚಿನ ಶಾಸಕರು, ಮಾಜಿ ಸಚಿವರಾದ ಗೋಪಾಲಣ್ಣವರು ಬಂದು ಶುಭ ಹಾರೈಸಿದ್ದಾರೆ. ಅದೇ ರೀತಿ ನಮ್ಮೆಲ್ಲ ಲೀಡರ್ಗಳು ಕೂಡ ಇವತ್ತು ಬಂದು ಶುಭ ಹಾರೈಸಿದ್ದಾರೆ. ನಾನು ಹೇಳೋದಷ್ಟೇ, ಆ ವೈದ್ಯೋ ನಾರಾಯಣ ಅನ್ನೋದಕ್ಕೆ ಅರ್ಥ ಬರುವಾಗೆ ಕೆಲಸ ಮಾಡುವಂಥವ್ರಲ್ಲಿ ನಮ್ಮ ಡಾಕ್ಟ್ರು ಒಬ್ಬರು, ಈ ನಮ್ಮ ಪ್ರಸನ್ನ ಡಾಕ್ಟ್ರು ಒಬ್ಬರು. ಇವರಿಂದ ಮತ್ತಷ್ಟು ನಿರೀಕ್ಷೆಗಳನ್ನ ನಾವುಗಳು ಪಡ್ತೀವಿ. ಸಮಾಜದಲ್ಲಿ, ಸೊಸೈಟಿಯಲ್ಲಿ ಸಾರ್ವಜನಿಕ ಬಂಧುಗಳು ಇಷ್ಟಪಡ್ತಾರೆ, ಅವ್ರ ಅಪೇಕ್ಷೆನೂ ಪಡ್ತಾರೆ. ಯಾಕಂದರೆ ಇವತ್ತು ಇವತ್ತಿನ ಪರಿಸ್ಥಿತಿಲಿ ಮನುಷ್ಯ ವಯಸ್ಸಾಗ್ತಾ ಆಗ್ತಾ ಆಗ್ತಾ, ವಯಸ್ಸು ಅನ್ನೋದಕ್ಕಿಂತನೂ ಎಲ್ಲರಿಗೂ ಕಾಯಿಲೆಗಳು ಜಾಸ್ತಿ. ಈ ಸಂದರ್ಭದಲ್ಲಿ ನಮ್ಮ ವೈದ್ಯರಾದರು ಪ್ರತಿಯೊಬ್ಬರು ಕೂಡ ನಾನು ಹೇಳೋದು, ಪ್ರಾಮಾಣಿಕವಾಗಿ ಸೇವೆ ಮಾಡಿದ್ರೆ ಹಿಂದಿನವರು ಡಾಕ್ಟ್ರನ್ನ ವೈದ್ಯರನ್ನ ಏನು ದೇವರು ಅಂತ ಇದ್ರು ಅದಕ್ಕೆ ಒಂದು ಅರ್ಥಪೂರ್ಣವಾಗಿರ್ತಂತೆ ಈ ಸಂದರ್ಭದಲ್ಲಿ ಹೇಳ್ತಾ, ಡಾಕ್ಟ್ರು ನಮ್ಮ ಕ್ಷೇತ್ರಕ್ಕೆ ನಮ್ಮ ರಾಜ್ಯಕ್ಕೆಲ್ಲ ಮತ್ತಷ್ಟು ಸೇವೆ ಜಾಸ್ತಿ ಮಾಡಲಿ. ಈ ಸಂದರ್ಭದಲ್ಲಿ ಅವರಿಗೂ ಸ್ವಲ್ಪ ರಾಜಕೀಯದ ಒಲವಿದೆ, ಅವರಿಗೆ ರಾಜಕೀಯದ ಒಲವು ಜೊತೆಲಿ ಒಂದಿಷ್ಟು ಅಧಿಕಾರಗಳು ಕೊಡಲಿ ಸರ್ಕಾರಗಳು, ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೀನಿ. ಡಾಕ್ಟ್ರಿಗೆ ಈ ಸಂದರ್ಭದಲ್ಲಿ ಅವರು ನೂರಾರು ವರ್ಷ ನಗ್ನಗ್ತಾ ಬಾಳಲಿ, ಅವರು ಅವ್ರ ಕುಟುಂಬ ಹೆಚ್ಚಿನ ಶಕ್ತಿ ಆ ತಾಯಿ ಚಾಮುಂಡೇಶ್ವರಿ ಕರುಣಿಸಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.
ಡಾಕ್ಟರ್ ಪ್ರಸನ್ನ ಅವರ ಜನ್ಮದಿನಕ್ಕೆ ಇವತ್ತು ಬಂದಿದ್ದೀವಿ. ಅವರಿಗೆ ಭಗವಂತ ಆರೋಗ್ಯ ಕೊಡಲಿ, ಐಶ್ವರ್ಯ ಕೊಡಲಿ, ಉನ್ನತ ಸ್ಥಾನವನ್ನು ಕೊಡಲಿ. ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ಕೊಂಬಂದಿದ್ದಾರೆ, ಮುಂದೇನು ಮಾಡಲಿ ಅಂತ ಶಕ್ತಿ ಕೊಡಲಿ. ಒಂದು ಒಳ್ಳೆ ಆಸ್ಪತ್ರೆ ನಡೆಸ್ತಾ ಇದ್ದಾರೆ, ಒಂದು ಒಳ್ಳೆ ಆರ್ಥೋಪೆಡಿಕ್ ಸರ್ಜನ್ನು, ಹೆಸರುವಾಸಿಯಾದಂಥ ಡಾಕ್ಟರು. ಮುಂದಿನ ರಾಜಕೀಯ ಜೀವನನೂ ಒಳ್ಳೇದಾಗಲಿ ಅಂತ ಕೇಳ್ಕೊಂತ.
ನಮ್ಮ ಆತ್ಮೀಯ ಸ್ನೇಹಿತರು, ಭಾರತೀಯ ಜನತಾ ಪಕ್ಷದ ಮುಖಂಡರು ಡಾಕ್ಟರ್ ಪ್ರಸನ್ನ ಕುಮಾರ್ ಅವರ ಜನ್ಮದಿನ. ಅವ್ರಿಗೆ ಭಗವಂತ ಆರೋಗ್ಯ ಆಯಸ್ಸು ಕೊಟ್ಟು ಒಳ್ಳೇದು ಮಾಡಲಿ ಅಂತ ಅಂದ್ಬಿಟ್ಟು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಅವರು ಒಬ್ಬ ಡಾಕ್ಟ್ರಾಗಿ ಇನ್ನೂ ಹೆಚ್ಚಿನ ಸೇವೆಯನ್ನು ಜನಕ್ಕೆ ಮಾಡಲಿ ಅಂತಕ್ಕಂಥದ್ದನ್ನ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಡಾಕ್ಟರ್ ಆಗಿ ಸಮಾಜ ಸೇವೆ ಕೂಡ ಮಾಡ್ತಾರೆ, ಹಾಗೆ ರಾಜಕೀಯವಾಗಿ ಕೂಡ ಅವ್ರಿಗೊಂದು ಸ್ಥಾನಮಾನ ಸಿಕ್ಕಿದ್ರೆ ಅವರು ಇನ್ನೂ ಒಳ್ಳೆ ಸೇವೆ ಸಲ್ಲಿಸ್ತಾರೆ ಅನ್ನೋ ಮಾತು.
ಈಗ ಅವರು ಭಾರತೀಯ ಜನತಾ ಪಕ್ಷದ ಮುಖಂಡರು. ಪಕ್ಷ ಏನು ತೀರ್ಮಾನ ಮಾಡುತ್ತೆ ಅದಕ್ಕೆ ಅದರಂತೆ ನಾವೆಲ್ಲರೂ ನಡ್ಕೊಬೇಕು. ಅವರು ವೈದ್ಯಕೀಯ ರಂಗದಲ್ಲಿ ಒಂದು ಒಳ್ಳೆಯ ಹೆಸರು ಮಾಡಿರ್ತಕ್ಕಂಥವ್ರು, ಒಳ್ಳೆಯ ಹೆಸರು ಮಾಡಿರ್ತಕ್ಕಂಥವ್ರು. ಅವ್ರು ಇನ್ನೂ ಹೆಚ್ಚಿನ ಸೇವೆ ಬರೀ ನಮ್ಮ ಕ್ಷೇತ್ರಕ್ಕೆ ಸುತ್ತಮುತ್ತಲ್ಲ, ಇಡೀ ರಾಜ್ಯಕ್ಕೆ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗಳು ಮಾಡಿ ಆ ಶಕ್ತಿ ಭಗವಂತ ಕೊಡಲಿ. ನಾವೆಲ್ಲ ಹುಡುಕೊಂಡು ಫಾರಿನ್ಗೆ ಹೋಗ್ತೀವಿ, ಇಂಥವ್ರು ಹತ್ತಾರು ಜನ ಸೇರಿ ಒಂದು ಒಳ್ಳೆ ಹಾಸ್ಪಿಟ್ಲ್ ಮಾಡಿದ್ರೆ, ಇನ್ನೂ ಒಳ್ಳೆ ಹಾಸ್ಪಿಟ್ಲ್ ಮಾಡಿದ್ರೆ ಸಾವಿರಾರು ಜನಕ್ಕೆ ಅನುಕೂಲ ಆಗುತ್ತೆ.